ಹಾಯ್ ಎಲ್ಲರಿಗೂ ನಮಸ್ಕಾರ. ಯಾರ್ಯಾರು ನಮ್ಮ ಫಸ್ಟ್ ಟೈಮ್ ಚಾನಲ್ ನೋಡ್ತೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವತ್ತು ಅಮ್ಮ ಮಾಡಿದ ಥರನೇ ತುಪ್ಪ ಹೇಗೆ ಬ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಆಕಳಿಂದ ಇದು ಬೆಣ್ಣೆ, ಅದು ತುಪ್ಪ ಹೇಗೆ ಮಾಡೋದು ಅಂತ ನೋಡೋಣ. ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡು ಇಟ್ಕೊಳ್ರಿ. ಅದಕ್ಕೆಲ್ಲ ಏನೇನು ಬೇಕು ಅಂತ ನೋಡೋಣ. ಕ್ಲೀನಾಗೆಲ್ಲ ವಾಶ್ ಮಾಡಿ ಇಟ್ಕೊಂಡಿನಿ ನಾನು. ಒಂದು ಒಂದೂವರೆ ಸೇರಿನಷ್ಟು ಬೆಣ್ಣೆ ಐತೆ, ಅದು ಅಮ್ಮ ಕಳಿಸಿದ್ದು. ಸೇರು ಅಳತೆ ಮಾಡಿಲ್ಲ, ಹಾಗೆ ಒಂದೊಂದು ಸೇರು. ಅದಕ್ಕೇನೇನು ಬೇಕು ಅಂತ ನುಗ್ಗಿ ಸೊಪ್ಪು, ಮೆಂತ್ಯಕಾಳು, ಉಪ್ಪು, ಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ವೀಳ್ಯದೆಲೆ, ಬೆಣ್ಣೆ. ಇದು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿನಿ. ಅದಕ್ಕೆ ಮೆಂತ್ಯಕಾಳು ಒಂದು ಸ್ವಲ್ಪ ಬೆಚ್ಚ ಮಾಡ್ಕೊಳ್ಳೋಣ. ಸ್ವಲ್ಪ ಒಂದು ಚಮಚದಷ್ಟು ತೊಗೊಂಡೀನಿ, ಅದನ್ನ ಬೆಚ್ಚಗೆ ಮಾಡಿ ಇಟ್ಕೊಳ್ಳೋಣ. ಕ್ಲೀನಾಗಿ ಚೂರು ಕೆಂಪು ಉರಿ ಬರೋ ಮಟ್ಟ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ರಿ, ಚೆನ್ನಾಗಿ ಆಕತಿ. ಮೆಂತ್ಯಕಾಳು ಎಲ್ಲರೂ ಹಾಕ್ತಾರೆ, ನಮ್ಮಮ್ಮ ಹೀಗೆ ಮಾಡೋದು. ಮೆಂತ್ಯಕಾಳು ಹಾಕಿ, ಮೆಂತ್ಯಕಾಳು, ಒಣಮೆಣ್ಸಿನ್ಕಾಯಿ, ಉಪ್ಪು, ನುಗ್ಗಿ ಸೊಪ್ಪು. ನುಗ್ಗಿ ಸೊಪ್ಪು ಹಾಕಿದ್ರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ, ಚೆನ್ನಾಗಿರ್ತತಿ. ಇದನ್ನೆಲ್ಲ ತಗೊಂಡು ಇದನ್ನೊಂದು ಸ್ವಲ್ಪ ಸಣ್ಣಗೆ ಕುಟ್ಕೋಬೇಕು. ಬೆಣ್ಣೆ ಕರಗ್ಸೋಕೆ ಇಡೋಣ. ಕ್ಲೀನಾಗಿ ಕರಗಲಿ ಅದು. ಅದಕ್ಕೊಂದು ಚಮಚದಷ್ಟು ಉಪ್ಪು ಕರಗೋ ಜೊತೆಗೆ ಹಾಕ್ಬಿಡೋಕು ಉಪ್ಪು, ಅದ್ರ ಜೊತೆಗೆ ಕರಗ್ತದೆ ಉಪ್ಪು. ಅದನ್ನ ಕರಗ್ಸೋಕ್ಕಿಟ್ಟು ಒಂದು ಸ್ವಲ್ಪ ಮೆಂತ್ಯಕಾಳು ಹುರ್ಕೊಂಡಿದ್ದೀವಲ್ಲ, ಅದನ್ನ ಒಂದು ಸ್ವಲ್ಪ ಸಣ್ಣಕ್ಕೆ ಇದು ಮಾಡ್ಕೊಳ್ಳೋಣ, ಕುಟ್ಕೊಳ್ಳೋಣ. ಸ್ವಲ್ಪ ಎಲ್ಲ ಮಿಕ್ಸಿಗೆಲ್ಲ ಹಾಕ್ಯನಕ್ಕೆ ಬರೋಲ್ಲ, ಹಂಗೆ ಕುಟ್ಟಿದ್ರಾಯ್ತು ಅಂತ ಕುಟ್ತಾಯಿದ್ದೀವಿ. ಅದನ್ನೆಲ್ಲ ಕುಟ್ಟಿ ಸಣ್ಣಕ್ಕೆ ಒಂಚೂರು ಮೀಡಿಯಮಾಗಿ ಕುಟ್ಟಿ ಇಟ್ಕೊಂಡು ಆ ತುಪ್ಪ ನೋಡಿ ಕರಗ್ತೈತೆ ಬೆಣ್ಣೆ. ಕಲರ್ ಇದೆ ಬೆಣ್ಣೆ, ಅದು ಹಸುವಿಂದಲ್ಲ, ಹಂಗಾಗಿ ಆಕಳಿಂದು ಬೆಣ್ಣೆ ಇದ್ರದ್ದು. ಈಗ ತರಿ ತರಿಯಾಗಿ ಇದು ಮಾಡ್ಕೊಂಡಿವಿ. ಕರಗ್ತೈತಿ ಬೆಣ್ಣೆ. ಅದಕ್ಕೆ ಒಣಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ತುಂಬು ಮುರ್ದಿಕ್ಕೆನಕ್ಕು ಹಾಕಕರ ಇದಾಕ ಚ ಸಿಡಿತೈತಿ ಅಂತ ತುಂಬ ಮುರಿದು ಇಟ್ಕೊಂಡ್ರೆ ಪಡಕತಿ ಅಂತ. ಈಗ ನೋಡಿರಿ ಫುಲ್ಲೆಲ್ಲ ಕರಗೈತದು. ಕರಿದ ಮೆಂತ್ಯಕಾಳು ಪುಡಿ ಇದು ಮಾಡಿ ಇಟ್ಕೊಂಡವಲ್ಲ, ಕುಟ್ಟಿಟ್ಕೊಂಡವಲ್ಲ, ಅದನ್ನ ಹಾಕ್ಬೇಕು. ಕ್ಲೀನಾಗಿ ಕುದೀತೈತೆ ನೋಡಿರಿ ಪಳ ಪಳ ಅನ್ನಂಗೆ.
ಚೆನ್ನಾಗಿ ಕುದಿಬೇಕದು. ಕುದಿಯ ಭಾಳ ಚೆನ್ನಾಗಿ ಕುದ್ರೆ ತುಪ್ಪ ಚೆನ್ನಾಗಿ ಘಮ ಘಮ ಸ್ಮೆಲ್ ಬರುತ್ತೆ. ತುಪ್ಪ ಲಾಸ್ಟ್ ಟೈಮ್ನಾಗ ನೀವು ಇನ್ನೇನು ಲಾಸ್ಟ್ ಬ ಮುಗೀತು ಅನ್ನೋ ಟೈಮ್ನಲ್ಲಿ ಘಮ ಘಮ ಅಂತ ಸ್ಮೆಲ್ ಬರ್ತೈತೆ. ಅಲ್ಲಿವರೆಗೂ ಕುದಿಸ್ತಾ ಇರ್ಬೇಕು ಅದನ್ನ. ಕಲರ್ ಹಾಕೋದೇ ಬೇಡ ನೋಡಿರಿ, ಅಷ್ಟು ಕಲರ್ ಇದೆ ಅದು. ನೋಡಿರಿ, ಈ ಥರ ಈ ಥರ ಬಂದತಿ ಅಂದ್ರೆ ತುಪ್ಪ ಬಂದತಿ ಅಂತ ಉಕ್ಕು ಬರ್ತೈತೆ ನೋಡಿರಿ. ಈ ಥರ ಉಕ್ಕು ಬರ್ತೈತಿ. ಒಂದು ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಟಿವಿ, ಹಂಗಾಗಿ ಉಕ್ಕು ಜೋರಾಗಿ ಮೇಲೆ ಬರ್ತಾಯಿಲ್ಲ, ಅಲ್ಲಿಗೆ ಕರೆಕ್ಟಾಗೈತಿ. ಅಂದರೆ ಈ ಥರ ಉಕ್ಕಿ ಬಂದತಿ ಅಂದ್ರೆ ತುಪ್ಪ ಬಂದತಿ ಅಂತ ಅರ್ಥ. ಸ್ಮೆಲ್ ಮಾತ್ರ ಘಮ ಘಮ ಬರ್ತೈತಿ, ಅದರಲ್ಲೇ ಗೊತ್ತಾಗುತ್ತೆ ತುಪ್ಪ ಬಂದತಿ ಅಂತ. ಅದಕ್ಕೆ ನಾವೆಲ್ಲ ಒಣಮೆಣ್ಸಿನ್ಕಾಯಿ ಅದನ್ನ ರೆಡಿ, ವೀಳ್ಯದೆಲೆ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡವಲ್ಲ, ಈ ಥರ ಮಜ್ಜಿಗೆಗೆ ಎದ್ದಿ ಹಾಕ್ಬೇಕು. ಅವಾಗ ಚಡ ಚಡ ಸಿಡಿತೈತಿ, ಫ್ಲೇವರು ಜಾಸ್ತಿ ಆಗುತ್ತೆ. ಈ ಥರ ಉಕ್ಕಿ ಬಂದ ಮೇಲೆ ಎಲ್ಲ ಹಾಕಿ ಒಂದು ನಿಮಿಷ ಇದು ಮಾಡಿ ಆಫ್ ಮಾಡಿಬಿಡ್ಬೇಕು. ಗ್ಯಾಸ್ ಆಫ್ ಮಾಡಿ ಇಟ್ಕೊಂಡ್ರೆ ಇದು ತಣ್ಣಗಾಕತಿ. ನೋಡಿರಿ, ಈ ಥರ ಎಲ್ಲ ರೆಡಿ ಆಗೈತಿ. ನಾವೇನು ಕಲರ್ ಗಿಲರ್ ಏನೂ ಹಾಕಿಲ್ಲ, ಅಷ್ಟೇ ಹಾಕಿರೋದು. ಏನು ತೋರಿಸಿದ್ದು ಅಷ್ಟೇ ಹಾಕಿರೋದು. ನೋಡಿರಿ, ಕಲರ್ ಮಾತ್ರ ಖಾರ ಪುಡಿ ಹಾಕ್ತಾರೆ, ಒಬ್ಬೊಬ್ಬರು ಅರ್ಶಿನ ಪುಡಿ ಹಾಕ್ತಾರೆ, ನಾವೇನು ಹಾಕಿಲ್ಲ. ನೋಡಿರಿ, ಕಲರ್ ಮಾತ್ರ ಭಾಳ ಚೆನ್ನಾಗಿ ಬಂದೈತಿ, ಏನು ಹಾಕೋದೇ ಬೇಡ. ನೋಡಿರಿ, ರೆಡಿ ಐತೆ. ಸ್ವಲ್ಪ ತಣ್ಣಗಾದ್ಮೇಲೆ ಬಾಕ್ಸಿಗೆ ಹಾಕಿ ಇಟ್ಕೊಂಡ್ರೆ ಬೆಳಗ್ಗೆ ಅನ್ನೋದಕ್ಕೆ ಗೊತ್ತಾಗತ್ತೆ ಯಾವ ಥರ ಬಂದದ್ದು ತುಪ್ಪ ಅಂತ. ನಾವು ಸಾಯಂಕಾಲ ಕಾಸಿದ್ವಿ, ಈ ಥರ ಬಂದೈತೆ ನೋಡಿರಿ. ಈ ಥರ ಎಲ್ಲ ಬೆಳಗ್ಗೆ ಎಲ್ಲ ಗಟ್ಟಿಯಾಗಿತ್ತು ನೋಡಿರಿ, ಮಳಲು ಮಳಲು ಥರ ಆಗೈತಿ. ಅಮ್ಮ ಮಾಡಿದ ತುಪ್ಪ ಥರನೇ ಐತಿ, ಭಾಳ ಚೆನ್ನಾಗಿ ಬಂದೈತೆ ನೋಡಿರಿ ತುಪ್ಪ ಮಾತ್ರ. ನೀವು ಎಷ್ಟು ದಿನ ಇಟ್ಟರು ಏನೂ ಆಗಲ್ಲ ತುಪ್ಪ ಮಾತ್ರ. ಮಳಲು ಮಳಲು ಥರ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ, ಭಾಳ ಸೂಪರಾಗಿ ಬಂದೈತಿ. ನೀವು ಒಂದ್ಸರಿ ಟ್ರೈ ಮಾಡಿರಿ, ಹೇಗೆ ಬಂದೈತಿ ಅಂತ ಗೊತ್ತಾಕತಿ. ಎಮ್ಮೆದಾದರೆ ಬೆಳ್ಳಗಿರ್ತೈತೆ ಬೆಣ್ಣೆ, ಇದು ಒಂದು ಸ್ವಲ್ಪ ಆಕಳಿಂದೆಲ್ಲ ಹಂಗೆ ಕೆಂಪು ಮುರಿ ಬಂದೈತಿ. ಹಾಗಾಗಿ ಈ ಥರ ರೆಡಿ ಆಗೈತೆ ನೋಡಿರಿ. ನಿಮಗೆ ಹೇಗೆ ಬಂದೈತಿ ಅಂತ ಕಮೆಂಟ್ ಮಾಡಿರಿ. Thank you.